ಚುನಾವಣೆ ಭಾರತ ಸರ್ಕಾರದ ಕ್ಯಾಪಿಟಲ್ ಸಿಟಿ ನಾನು ಕೂಡ ಒಂದು ಕಾನ್ಸ್ಟಿಟನ್ಸಿಗೆ ಹಾಕಿದ್ರು ಆ ಜೀವನದಲ್ಲಿ ನಮ್ಮ ಗೆದ್ದಿರಲಿಲ್ಲ ಹೆಸನ್ ಗೆದ್ಕೋಬಿಡ್ತು ಅದು ನಾಗಲೋಯಿ ಅಂತ ಅಂದ್ಬಿಟ್ಟು ನಾಗಲೋಯಿ ಜೇಟ್ ಜಾಟ್ಸ್ ಮಂಡನ್ ಅಂತ ನಾಗಲೋಯಿ ಮನೋಜ್ ಅಂತ ಅಂದ್ಬಿಟ್ಟು ಕಾಲ್ಗುಣ ಅನ್ನಪ್ಪು ನಾನು ಎಲ್ಲರೂ ಫಂಕ್ಷನ್ ಮಾಡಿದ್ರು ನನಗೆ ಪೂರ್ತಿ ಭಾಷೆ ಬರೋಲ್ಲದಲ್ಲ ಅಲ್ಲೇ ನೂರು ಇನ್ನೂರು ಜನ ಸೇರಿಸ್ಕೊಡೋದು ನನ್ನದೇ ಆದಂಥ ಹಿಂದಿಯಲ್ಲಿ ಮಾತಾಡೋದು ನಗ್ಸೋದು ಮಾಡೋದು ಮಟ್ಟೋದು ಮಾಡಿ ಒಂದು ದಿನಕ್ಕೆ ಎಂಟು ಹತ್ತು ಗಂಟೆ ದುಡ್ದೋದಕ್ಕೆ ಒಂದನ್ನಿಸ್ತದೆ ಇಂದ ನಾವು ಇನ್ನು ಮೂರು ವರ್ಷದಲ್ಲೇ ಭಾರತ ಸರ್ಕಾರ ದೆಹಲಿಯನ್ನು ಏನು ಕ್ಯಾಪಿಟಲ್ ಸಿಟಿ ಅಂತ ನಾವು ಹೇಳ್ತಾಯಿದ್ದು ನೋವು ಪಡ್ತಾಯಿದ್ದೋ ಹಳೇ ದೆಹಲಿಯು ಕೂಡ ಹೊಸ ದೆಹಲಿಯಾಗಿ ಅದಕ್ಕೆ ನಮ್ಮ ಸರ್ಕಾರ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ಪ್ರಯಾಸ ಹೆಚ್ಚಿನ ಆದ್ಯತೆ ಕೊಡ್ತಾರೆ ನಾವು ಕೊಡುವ ಒಂದೊಂದು ಕೆಲಸಕ್ಕೂ ಕೂಡ ಸಾಮಾನ್ಯರಿಗೆ ತಲುಪ್ತಕ್ಕಂಥದ್ದು ಕೂಡ ಸಾಧ್ಯ ಆಗ್ತದೆ ಹತ್ತು ವರ್ಷ ಯಾವ ಅಣ್ಣ ಹಜಾರ್ಯವರ ಕನಸಿತ್ತು ಆ ಕನಸನ್ನು ಅಜಾ ಅಣ್ಣ ಹಜಾರೇ ಹೆಸರು ಹೇಳ್ಕೊಂಡು ಹೋದಂಥ ಕೇಜ್ರಿವಾಲ್ರು ಜನ ಅರ್ಥ ಮಾಡ್ಕೊಂಡಿದ್ದಾರೆ ಅವ್ರಿಗೆ ಯಾವ ರೀತಿ ಸಂದೇಶ ಕೊಡಬೇಕು ಕೊಟ್ಟಿದ್ದಾರೆ ಈ ಗೆಲುವಿಗೆ ಬಿಜಾ ಆಜಾಪ ಗೆಲುವಿಗೆ ದೆಹಲಿಯ ಮತದಾರರು ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮೋದಿಯವರ ಕಾರ್ಯವೈಖರಿ ಅವರ ದೂರದೃಷ್ಟಿ ಚಿಂತನೆ ಎಲ್ಲ ವರ್ಗದವರಿಗೆ ಸಮಾನತೆಯನ್ನು ಕೊಡಬೇಕು ದೇಶದ ರಾಜಧಾನಿ ಮೇಲ್ಪಂಕ್ತಿಯಲ್ಲಿ ಇರಬೇಕು ಅಂತ ತೋರಿಸ್ತಕ್ಕಂಥ ಅದಕ್ಕೆ ಇವತ್ತು ಕಾಲ ಕೂಡಿ ಬಂದಿದೆ ಅದಕ್ಕೆ ನಾನು ಆ ಜನರಿಗೆ ನಾನು ಇವತ್ತು ಅಭಿನಂದನ ಸಲ್ಲಿಸ್ತೀನಿ